ಸುಖದ ಮೂಲಾರ್ಥ ಏನು ಅಂತ ಕೇಳಿದ್ರೆ ಏನಿರ್ಬೋದಮ್ಮ? ಸುಖದ ಮೂಲಾರ್ಥ ಏನು ಅಂತ ಕೇಳಿದ್ರೆ ಅನಾರೋಗ್ಯ. ಯಾಕೆ ಅನಾರೋಗ್ಯ ಸುಖ ಕೇಳಿದಾಗ ಅಂದರೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ. ಇದು ಮಾಡಿದ್ರೆ ಸುಖ ಸಿಗುತ್ತಾ ನನಗೆ, ಆ ಕೆಲಸ ಮಾಡಿದ್ರೆ ಸುಖ ಸಿಗುತ್ತಾ, ಬಿಸ್ನೆಸ್ ಮಾಡಿದ್ರೆ ಕೆಲಸ ಸಿಗುತ್ತಾ, ಕೆಲಸಕ್ಕೆ ಸೇರಿಕೊಂಡ್ರೆ ಸುಖ ಸಿಗುತ್ತಾ? ಸೊ ಅವರದೇ ಆದ ಒಂದು ಚಾತುರತೆಯಾದ ಅಭ್ಯಾಸಗಳು ಅವ್ರ ಮುಂದೆ ಬುದ್ಧಿ ಓಡಿಸಿ.
ಹೌದು.
ಸೊ ಇದರಿಂದ ಅವರು ಹುಡುಕ್ತಾ ಹೋಗ್ತಾರೆ, ಅವ್ರಿಗೆ ನಿಜಕ್ಕೂ ಸುಖ ಸಿಕ್ಕಲ್ಲ, ತುಂಬ ಭ್ರಮೆ ಜಾಸ್ತಿ ಆಗತ್ತೆ.
ಹ್ಮ್.
ಯಾಕೆಂದರೆ ಅದು ಸಿಗುವಂಥ ವಸ್ತು ಅಲ್ಲ.
ಅಲ್ಲ. ಹ್ಮ್.
ನಮಗೆ ನಿಜವಾಗ್ಲೂ ಬೇಕಾಗಿರೋದು ಯಾವುದು ಅಂದರೆ ಆರೋಗ್ಯ ಅಂತಕ್ಕಂಥದ್ದಿದ್ದಾಗ ಇವರು ಹುಡುಕೊಂಡೋಗೋ ಅಭ್ಯಾಸ ಬೇಕಾಗಿಲ್ಲ. ಮನುಷ್ಯನ ಪೂರ್ತಿ ಕೆಡಿಸ್ತಾ ಇರೋದು ಯಾವುದು ಅಂದರೆ ಸುಖವನ್ನು ಯಾರು ಬಯಸ್ತಾರೋ, ಬಯಸ್ತಾ ಹೋಗ್ತಾರೋ, ಅಥವಾ ಇನ್ನೊಬ್ರಿಗೆ ಸುಖ ಬೇಕು ಸುಖವಾಗಿರಲಿ ಅಂತ ಅನ್ಕೋತಾರೋ ಅವ್ರ ಜೀವನ ಪರ್ಯಂತ ಗಾಬರಿಯಾಗೇ ಬದುಕ್ತಾರೆ.
ಹ್ಮ್ ಹ್ಮ್.
ಭಯ.
ಹೌದು.
ಪರೀಕ್ಷೆಯಲ್ಲಿ ಚೆನ್ನಾಗಿ ಓದಿ ಬರೀತೀನಿ ಅಂತ ಗೊತ್ತು, ಆದರೂ ಜೋಪಾನ, ಗಾಬರಿ ಮಾಡ್ಕೋಬೇಡ, ಇವರೇ ಹೇಳ್ಕೊಡ್ತಾರೆ ಗಾಬರಿ ಮಾಡ್ಕೋಬೇಡ ಅಂತ. ಸೊ ಈ ರೀತಿಯಾಗಿರ್ತಕ್ಕಂಥದ್ದು ನಮಗೆ ನಿಜಕ್ಕೂ ಬೇಕಾಗಿರೋದು ನೆಮ್ಮದಿ ಅಂತಕ್ಕಂತಹ ಒಂದು ವಿಷಯವನ್ನು ಗಂಡ ಹೆಂಡ್ತಿನೂ ಈ ಪದ ಬಳಸಬೇಕು, ಮಗುಗೂ ಈ ಪದ ಹೇಳಬೇಕು.
ಹೌದು.
ಹೌದಾ? ನೆಮ್ಮದಿಗೆ ಏನು ಹೇಳುತ್ತೆ ಅರ್ಥ? ಆರೋಗ್ಯವನ್ನು ಕೊಡುತ್ತೆ.
ಹ್ಮ್.
ಸುಖ ಏನು ಕೊಡುತ್ತೆ? ಅನಾರೋಗ್ಯವನ್ನು ಕೊಡುತ್ತೆ.
ಹ್ಮ್.
ಯಾಕೆ ಅಂದರೆ ಇವತ್ತು ನಾವು ಎಲ್ಲ ಮಕ್ಕಳಿಗೆಲ್ಲ ದೊಡ್ಡವರು ಚಿಕ್ಕವ್ರಿಗೆಲ್ಲ ಹೇಳ್ಕೊಡೋದು, ದೊಡ್ಡವರು ಚಿಕ್ಕವ್ರಿಗೆ ಹೇಳ್ಕೊಡೋದು ಏನಪ್ಪ ಅಂದರೆ, ನಿನ್ನ ಸುಖಕ್ಕೋಸ್ಕರವಾಗಿ ನೀನು ಸುಖವಾಗಿರಲಿ ಅಂತಲೇ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಓದಿಸ್ದೆ.
ಹೌದು.
ಹೌದಲ್ಲಮ್ಮ?
ಹೌದು, ಹೇಳೋದಾದ್ರೆ.
ನೀನು ಸುಖವಾಗಿರಲಿ ಅಂತಲೇ ನಿನಗೆ ಮದುವೆ ಮಾಡಿದೆ, ನಿನಗೋಸ್ಕರನೇ ಮನೆ ಕಟ್ಟಿದೆ, ಎಲ್ಲ ಹಿಂಗೆ ಸುಖಕ್ಕೋಸ್ಕರನೇ. ಅವರಿಗೆ ಸುಖದ ಅರ್ಥ ಗೊತ್ತಿಲ್ಲ. ಅಂದರೆ ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರನ ಮಕ್ಕಳ ಮೇಲೆ ಹಾಕಿ ನಾವು ಗಾಬರಿ, ಮಕ್ಕಳು ಗಾಬರಿ.
ಹೌದು.
ಈ ಗಾಬರಿ ಅನ್ನೋ ಒಂದು ಪದಕ್ಕೆ ಇದು ಬೇಕಾ ಅದು ಬೇಕಾ ಅಂತಕ್ಕಂತಹ ಒಂದು ವ್ಯತ್ಯಾಸಕ್ಕೆ ನಮಗೊಂದು ಎನರ್ಜಿ ಬೇಕು ದೇಹಕ್ಕೆ. ಯಾವುದು ಅಂದರೆ ಇನ್ಸುಲಿನ್. ಡಾಕ್ಟರ್ ಲೈನಲ್ಲಿ ಇನ್ಸುಲಿನ್ ಕಮ್ಮಿ ಇದೆ ನಿಮಗೆ ಅಂತ ಹೇಳ್ತಾರೆ.
ಹೌದು.
ಈಗ ಮಕ್ಕಳಿಗೆ ಇನ್ಸುಲಿನ್ ಕಡಿಮೆ ಇದೆ ಅಲ್ಲ, ಅಪ್ಪ ಅಮ್ಮನಿಗೆ ಕಡಿಮೆ ಇತ್ತು, ಕಡಿಮೆ ಇದೆ, ಮಗುಗಲ್ಲಿ ಬಂದಿದೆ. ಅಪ್ಪ ಅಮ್ಮನಿಗೆ ಇನ್ಸುಲಿನ್ ಕೊರತೆ, ಮಗು ಹುಟ್ಟುವಾಗಲೇ ಗೊತ್ತಿಲ್ಲ, ಮಗು ಮಾಡ್ಕೊಳ್ಳುವಾಗ ಗೊತ್ತಿಲ್ಲ. ಈ ಇನ್ಸುಲಿನ್ ಬರ್ತಕ್ಕಂತಹ ವಿಚಾರ ಯಾವುದಕ್ಕೆ ವ್ಯತ್ಯಾಸ ಬರ್ತಾ ಇದೆ ಅಂದರೆ, ಊಟ ನಿದ್ದೆಯ ಎರಡರ ಮಧ್ಯದಲ್ಲಿ ಸಿಗ್ತಕ್ಕಂಥ ಕೊರತೆನೇ ಇನ್ಸುಲಿನ್. ಅಂದರೆ ಊಟಕ್ಕೂ ಮತ್ತು ನಿದ್ದೆಗೂ ಇವೆರಡಕ್ಕೂ ನಾವು ಯಾವುದೇ ಕಾರಣಕ್ಕೂ ಪ್ರಾಧಾನ್ಯತೆ ಕೊಡದೇ ಇರತಕ್ಕಂತಹ ಒಂದು ಹಿನ್ನಡೆಗೆ ಮನುಷ್ಯನಿಗೆ ಸುಸ್ತು, ಶಕ್ತಿ ಇಲ್ಲ, ನನ್ನ ಕೈಲಿ ಆಗಲ್ಲ, ನಾನಿರೋದೇ ಇಷ್ಟು, ನಾನಿರೋದೇ ಹಿಂಗೆ, ಮಗುನೂ ಯೋಚನೆ ಮಾಡುತ್ತೆ, ತಂದೆ ತಾಯಿನೂ ಯೋಚನೆ ಮಾಡ್ತಾರೆ.